ನಮಸ್ಕಾರ, News kadaba ವೀಕ್ಷಕರಿಗೆ ಸ್ವಾಗತ. ಪ್ರಧಾನಮಂತ್ರಿ ವಿಶ್ವಕರ್ಮ ಉಚಿತ ಹೊಲಿಗೆ ಯಂತ್ರ ಯೋಜನೆಯ ಉದ್ದೇಶಗಳು: ಹೊಲಿಗೆ ಯಂತ್ರಗಳನ್ನು ಉಚಿತವಾಗಿ ನೀಡುವುದು. ಎಂಎಸ್ಎಂಇಗಳು ಆರಂಭಿಸಿದ ಉಪಕ್ರಮವಾಗಿದೆ. ಬಡ ಕುಟುಂಬದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ. ಪಿಎಂ ವಿಶ್ವಕರ್ಮ ಯೋಜನೆಯ ಅಡಿಯಲ್ಲಿ ಬರುವ ಹಲವಾರು ಸೌಲಭ್ಯಗಳಲ್ಲಿ ಈ ಯೋಜನೆಯು ಕೇವಲ ಹೊಲಿಗೆ ಯಂತ್ರಕ್ಕೆ ಸೀಮಿತವಾಗಿಲ್ಲ. ಇದು ಸಾಂಪ್ರದಾಯಿಕ ವೃತ್ತಿ ಮಾಡುವವರಿಗೆ ನೀಡುವ ದೊಡ್ಡ ಕೊಡುಗೆಯಾಗಿದೆ. ಯೋಜನೆಯ ಹಂತಗಳು ಮತ್ತು ಆರ್ಥಿಕ ನೆರವು. ಈ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಮೂರು ಹಂತದ ಲಾಭಗಳು ಸಿಗುತ್ತವೆ. ನಿಮಗೆ 5ರಿಂದ 7 ದಿನಗಳ ಕಾಲ ಅಥವಾ 15 ದಿನಗಳ ಕಾಲ ಕೌಶಲ ತರಬೇತಿ ನೀಡಲಾಗುತ್ತದೆ. ಈ ಸಮಯದಲ್ಲಿ ದಿನಕ್ಕೆ 500 ರೂಪಾಯಿರಂತೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುತ್ತದೆ. ತರಬೇತಿ ಮುಗಿದ ನಂತರ ಹೊಲಿಗೆ ಯಂತ್ರ ಖರೀದಿಸಲು 15,000 ಇ ವೋಚರ್ ಅಥವಾ ಹಣವನ್ನು ಸರ್ಕಾರ ನೀಡುತ್ತದೆ. ನೀವು ಸ್ವಂತ ಗಾರ್ಮೆಂಟ್ಸ್ ಅಥವಾ ಹೊಲಿಗೆ ಅಂಗಡಿ ಇಡಲು ಬಯಸಿದರೆ ಮೊದಲ ಹಂತದಲ್ಲಿ 1 ಲಕ್ಷ ರೂಪಾಯಿ ಮತ್ತು ಎರಡನೇ ಹಂತದಲ್ಲಿ 2 ಲಕ್ಷ ರೂಪಾಯಿ ಸಾಲವನ್ನು ಕೇವಲ 5% ಬಡ್ಡಿ ದರದಲ್ಲಿ ಪಡೆಯಬಹುದು. ಹೊಲಿಗೆ ಕೆಲಸ ಮಾಡುವವರು ಮಾತ್ರವಲ್ಲದೆ ಒಟ್ಟು 18 ಬಗೆಯ ವೃತ್ತಿ ಮಾಡುವವರು ಅರ್ಜಿ ಸಲ್ಲಿಸಬಹುದು. ಮಹಿಳೆಯರಿಗೆ ಇಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಕುಟುಂಬದ ಮಿತಿಯು ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಯೋಜನೆಯ ಲಾಭ ಸಿಗುತ್ತದೆ. ಮನೆಯಲ್ಲಿ ಯಾರೂ ಸರ್ಕಾರಿ ನೌಕರಿಯಲ್ಲಿ ಇರಬಾರದು. ಬೇಕಾಗುವ ದಾಖಲೆಗಳು. ಅರ್ಜಿ ಸಲ್ಲಿಸಲು ಹೋಗುವಾಗ ಇವುಗಳನ್ನು ಮರೆಯದೆ ತೆಗೆದುಕೊಂಡು ಹೋಗಿ. ಆಧಾರ್ ಕಾರ್ಡ್ ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿರಬೇಕು. ಹಾಗೆಯೇ ರೇಷನ್ ಕಾರ್ಡ್, ನಿಮ್ಮ ಕುಟುಂಬದ ವಿವರಗಳನ್ನು ಪರಿಶೀಲಿಸಲು ಇದು ಕಡ್ಡಾಯ. ಹಣ ಜಮೆಯಾಗಲು ಬ್ಯಾಂಕ್ ಪಾಸ್ಬುಕ್ ಬೇಕು. ಜಾತಿ ಪ್ರಮಾಣಪತ್ರ, ವರ್ಗೀಕರಣದ ಆಧಾರದ ಮೇಲೆ ಆದ್ಯತೆ ನೀಡಲು. ನಿಮ್ಮ ಹತ್ತಿರದ ಸಿಎಸ್ಸಿ ಅಥವಾ ಡಿಜಿಟಲ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ. ಅಲ್ಲಿ ನಿಮ್ಮ ಬಯೋಮೆಟ್ರಿಕ್ ನೀಡಿ ನೋಂದಣಿ ಮಾಡಿಸಿಕೊಳ್ಳಿ. ನೋಂದಣಿಯಾದ ನಂತರ ನಿಮಗೊಂದು ವಿಶ್ವಕರ್ಮ ಐಡಿ ಕಾರ್ಡ್ ಮತ್ತು ಪ್ರಮಾಣಪತ್ರ ಸಿಗುತ್ತದೆ. ಇಂಟರ್ನೆಟ್ನಲ್ಲಿ ಫ್ರೀ ಹೊಲಿಗೆ ಯಂತ್ರ ಎಂಬ ಹೆಸರಿನಲ್ಲಿ ಅನೇಕ ನಕಲಿ ವೆಬ್ಸೈಟ್ಗಳಿವೆ. ಸರ್ಕಾರ ಯಾವುದೇ ಯೋಜನೆಯಡಿ ನೇರವಾಗಿ ವಾಟ್ಸ್ಆಪ್ ಲಿಂಕ್ ಮೂಲಕ ಹಣ ನೀಡುವುದಿಲ್ಲ. ನೀವು ಅಧಿಕೃತವಾಗಿ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಗಳ ಮೂಲಕವೇ ಅರ್ಜಿ ಸಲ್ಲಿಸುವುದು ಸುರಕ್ಷಿತ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News kadaba YouTube channel ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.